ಇಂಡಸ್ಟ್ರಿಯಲ್ಲಿ ಕೆಲವು ಹೀರೋಯಿನ್ಗಳ ಪಾತ್ರ ಪ್ರೇಕ್ಷಕರ ಮನಸ್ಸಿನಲ್ಲಿ ಅಳಿಸಲಾಗದ ಛಾಪು ಮೂಡಿಸುತ್ತವೆ. ಅಂಥ ನಾಯಕಿಯರಲ್ಲಿ ಒಬ್ಬರು ಸಾಕ್ಷಿ ಶಿವಾನಂದ್. ತನ್ನ ಸುಂದರ ನೋಟ, ಸುಂದರ ನಗು ಮತ್ತು ಉತ್ತಮ ದೃಢತೆಯೊಂದಿಗೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡ ನಟಿಯರ ಸಾಲಿನಲ್ಲಿ ಸಾಕ್ಷಿ ಶಿವಾನಂದ್ ಕೂಡ ಒಬ್ಬರಾಗಿದ್ದಾರೆ. 1993ರಲ್ಲಿ ಟಾಲಿವುಡ್ಗೆ ಎಂಟ್ರಿ ಕೊಟ್ಟಿದ್ದರು. 90ರ ದಶಕದಲ್ಲಿ ತಮ್ಮ ಸಿನಿಮಾಗಳಿಂದ ಧೂಳೆಬ್ಬಿಸಿದ ಸ್ಟಾರ್ ಹೀರೋಯಿನ್. ಆಗಿನ ಹುಡುಗರಿಗೆ ಅವಳು ಮನಮೋಹವಾಗಿದ್ದಳು. ಜಸ್ಟ್ ಫಾರ್ ಚೇಂಜ್ಗಾಗಿ ಮಲಯಾಳಂ ಮತ್ತು ಹಿಂದಿ, ಕನ್ನಡ ಚಲನಚಿತ್ರವನ್ನು ಮಾಡಿದ ನಂತರ ಮಲಯಾಳಂನಲ್ಲಿ ಮಮ್ಮೂಟಿ ಹಾಗೂ ತೆಲುಗಿನಲ್ಲಿ ಚಿರಂಜೀವಿ ಅವರಂತಹ ಸ್ಟಾರ್ ನಟರಿಗೆ ನಾಯಕಿಯಾದ ಮೇಲೆ ಅವರ ಅದೃಷ್ಟವೇ ತಿರುಗಿತು. ಕನ್ನಡದಲ್ಲಿ ಗಲಾಟೆ ಅಳಿಯಂದಿರು, ಕೋದಂಡರಾಮ, ನಾನು ನಾನೇ ಮುಂತಾದ ಸಿನಿಮಾಗಳ ಬಣ್ಣ ಹಚ್ಚಿದ್ದ ನಟಿ ಸಾಕ್ಷಿ ಶಿವಾನಂದ್ ಕಾಣಿಸಿಕೊಂಡಿದ್ದಾರೆ. ಸಾಲು ಸಾಲು ಸಿನಿಮಾಗಳಲ್ಲಿ ನಟಿಸಿದ ಬಹುಭಾಷಾ ನಟಿ. ಮುಂಬೈ ಮೂಲದ ಈ ನಟಿಗೆ ಒಂದು ಕಾಲದಲ್ಲಿ ಎಲ್ಲಿಲ್ಲದ ಬೇಡಿಕೆ. ಆದರೆ ಸಿನಿಮಾ ರಂಗದಲ್ಲಿ ಸಾಕಷ್ಟು ಹೆಸರು ಹಾಗೂ ಪ್ರಖ್ಯಾತಿಯನ್ನು ಗಳಿಸಿ ಯಶಸ್ಸಿನ ಉತ್ತುಂಗಕ್ಕೆ ಹೋಗಿದ್ದ ಸಾಕ್ಷಿ ಶಿವಾನಂದ್ ಅವರ ವೈಯಕ್ತಿಕ ಬದುಕು ಮಾತ್ರ ಸ್ವಲ್ಪವೂ ಚೆನ್ನಾಗಿರಲಿಲ್ಲ. ಸಾಕ್ಷಿ ಶಿವಾನಂದ ಅವರ ಸಹೋದರಿ ಶಿಲ್ಪಾ ಆನಂದ್ ಅವರೊಂದಿಗೆ ಕೆಲವೊಂದು ವಿಚಾರಕ್ಕೆ ಮುನಿಸಿಕೊಂಡು ಅಕ್ಕ ತಂಗಿ ನಡುವಿನ ಗಲಾಟೆ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿ ದೂರು ದಾಖಲಾಗುವ ಮಟ್ಟಿಗೆ ಹೋಗುತ್ತದೆ. ಕೆಲವು ವಿಚಾರಗಳು ಸಾಕ್ಷಿ ಶಿವಾನಂದ್ ಅವರನ್ನು ಸಿನಿಮಾ ರಂಗದಿಂದ ದೂರ ಉಳಿಯುವಂತೆ ಮಾಡುತ್ತದೆ. ನಂತರ ಸಾಕ್ಷಿ ಶಿವಾನಂದ್ ಅವರು US ಹೋದ ಸಂದರ್ಭದಲ್ಲಿ ಸಾಗರ್ ಎಂಬ ವ್ಯಕ್ತಿಯ ಜೊತೆ ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿ ಇರುತ್ತಾರೆ. 2016ರಲ್ಲಿ ಮದುವೆ ಆದರು ಎಂದು ಹೇಳಲಾಗುತ್ತದೆ. ಸಾಕ್ಷಿ ಅವರು ಮದುವೆಯಾದ ಬಳಿಕ ಅವರಿಗೆ ಎಲ್ಲವೂ ಚೆನ್ನಾಗಿರುತ್ತದೆ. ಆದರೆ ದಿನಗಳು ಕಳೆದಂತೆ ಗಂಡನ ಅಸಲಿ ಮುಖ ಗೋಚರಿಸಲು ಶುರುವಾಗುತ್ತದೆ. ಇದಾದ ನಂತರ ಸಾಕ್ಷಿ ಶಿವಾನಂದ್ ಅವರಿಗೆ ತಿಳಿಯುವುದು ತನ್ನ ಗಂಡ ನನ್ನ ಮೇಲಿನ ಪ್ರೀತಿಯಿಂದ ಮದುವೆಯಾಗಿಲ್ಲ, ಅದರ ಬದಲು ನನ್ನ ಬಳಿ ಇರುವ ಹಣವನ್ನು ನೋಡಿ ಹಾಗೂ ಸೌಂದರ್ಯವನ್ನು ನೋಡಿ ಮದುವೆಯಾಗಿದ್ದಾರೆ ಎಂಬುದು ತಿಳಿಯುತ್ತದೆ. ಹೀಗೆ ಕೆಲವು ತಿಂಗಳು ಕಳೆದ ನಂತರ ಇವರಿಬ್ಬರೂ ಬೇರೆ ಬೇರೆಯಾಗುತ್ತಾರೆ. ವೈಯಕ್ತಿಕ ಬದುಕಿನಲ್ಲಿ ಆದ ಬದಲಾವಣೆಯಿಂದ ಸಾಕ್ಷಿಯವರು ಸಿನಿಮಾ ರಂಗದಲ್ಲೂ ಕೂಡ ಏಳುಬೀಳುಗಳು ಕಾಣಲು ಶುರುವಾಗುತ್ತದೆ. ಕೆಲವರು ಹೇಳುವ ಪ್ರಕಾರ ಅವರು ಒಂದು ಸಣ್ಣದಾದ ಕಂಪನಿಯನ್ನು ಪ್ರಾರಂಭ ಮಾಡಿ ಅಲ್ಲಿಯೇ ವಾಸಿಸುತ್ತಿದ್ದಾರೆ ಎಂದು. 5 ವರ್ಷದಲ್ಲಿ 20ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿದರು. ನಂತರ ಅವರು ಪಯಣ ಬೆಳೆಸಿದ್ದು ಕನ್ನಡದ ಕಡೆಗೆ. 2000ರಲ್ಲಿ ತೆರೆಕಂಡ ಗಲಾಟೆ ಅಳಿಯಂದಿರು ಅವರ ಮೊದಲ ಕನ್ನಡ ಸಿನಿಮಾ. ಮೊದಲ ಸಿನಿಮಾವೇ ದೊಡ್ಡ ಹಿಟ್ ಆಯಿತು.
2002ರ ಒಂದೇ ವರ್ಷದಲ್ಲಿ ಉಪೇಂದ್ರ ಜೊತೆ ನಾನು ನಾನೇ, ಸಿಪಿ ಯೋಗೇಶ್ವರ್ ಅವರೊಂದಿಗೆ ಸೈನಿಕ ಹಾಗೂ ರವಿಚಂದ್ರನ್ ಜೊತೆ ಕೋದಂಡರಾಮ ಸಿನಿಮಾಗಳಲ್ಲಿ ಅವರು ನಟಿಸಿದರು. ಉಪೇಂದ್ರ ಜೊತೆ ಮತ್ತೊಮ್ಮೆ ತಂದೆಗೆ ತಕ್ಕ ಮಗ ಸಿನಿಮಾದಲ್ಲಿ ನಟಿಸಿದ್ದ ಸಾಕ್ಷಿ ಸೌಂದರ್ಯ ಚಿತ್ರದಲ್ಲಿ ರಮೇಶ್ ಅರವಿಂದ್ ಜೊತೆಗೆ ಬಣ್ಣ ಹಚ್ಚಿದ್ದರು. 2014ರಲ್ಲಿ ತೆರೆಕಂಡ ಕನ್ನಡದ ಪರಮಶಿವ ಚಿತ್ರವೇ ಕೊನೆ. ಅಲ್ಲಿಂದ ಬಣ್ಣದ ಲೋಕಕ್ಕೆ ಕಂಪ್ಲೀಟ್ ಆಗಿ ದೂರವಾದರು. ಇಂಡಸ್ಟ್ರಿಯಲ್ಲಿ ಬಣ್ಣದ ಲೋಕದಲ್ಲಿ ಅನೇಕರು ವಿಚ್ಛೇದನ ಪಡೆದು ಒಂದು ಎರಡು ಸಾಕಾಗಲ್ಲ ಅಂತ ಮೂರು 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 ಮದುವೆ ಆಗಿರುವವರು ಇದ್ದಾರೆ. ಕೆಲ ನಟರಿಗೆ ಮೊದಲ ಪತ್ನಿಯಿಂದ ಪಡೆದ ವಿಚ್ಛೇದನ ಕೂಡ ದುಬಾರಿಯಾಗಿತ್ತು. ಜೀವನಾಂಶ ನೀಡಲು ಕೋಟಿ ಕೋಟಿ ಹಣ, ಆಸ್ತಿಯನ್ನೇ ಕಳೆದುಕೊಂಡಿದ್ದಾರೆ. ಬಾಲಿವುಡ್ನ ಖ್ಯಾತ ನಟರು ವಿಚ್ಛೇದನದ ನಂತರ ತಮ್ಮ ಪತ್ನಿಯರಿಗೆ ಕೊಟ್ಟ ಜೀವನಾಂಶವೆಷ್ಟು ಗೊತ್ತಾ? ಬಾಲಿವುಡ್ ಜನಪ್ರಿಯ ನಟ ಅಮೀರ್ ಖಾನ್ ಇಬ್ಬರನ್ನು ಮದುವೆ ಆಗಿ ಬಳಿಕ ಇಬ್ಬರಿಂದಲೂ ವಿಚ್ಛೇದನ ಪಡೆದಿದ್ದಾರೆ. ಅಮೀರ್ ಖಾನ್ ಮತ್ತು ರೀನಾ ದತ್ತಾ ಅವರು 2002ರಲ್ಲಿ ವಿಚ್ಛೇದನ ಪಡೆದರು. ರೀನಾ ದತ್ತಾಗೆ ಅಮೀರ್ ಖಾನ್ 50 ಕೋಟಿ ಜೀವಾನಂಶ ನೀಡಿದ್ದರು ಎನ್ನಲಾಗಿದೆ. ನಟರಾದ ಫರ್ಹಾನ್ ಖಾನ್ ಮತ್ತು ಅಧುನಾ ವಿವಾಹವಾದ 16 ವರ್ಷಗಳ ನಂತರ ವಿಚ್ಛೇದನ ಪಡೆಯಲು ನಿರ್ಧರಿಸಿದ್ದತು. ವಿಚ್ಛೇದನದ ನಂತರ ಫರ್ಹಾನ್ ಅಧುನಾಗೆ ಮುಂಬೈನಲ್ಲಿ 1000 ಚದರ ಅಡಿ ಬಂಗಲೆಯನ್ನು ನೀಡಿದರು. ಇದರ ಬೆಲೆ ಕೂಡ ಕೋಟಿ ಕೋಟಿ ಇದೆ. ಅಷ್ಟೇ ಅಲ್ಲ, ಫರ್ಹಾನ್ ಪ್ರತಿ ತಿಂಗಳು ಮಕ್ಕಳಿಗಾಗಿ ಹಣ ನೀಡುತ್ತಿದ್ದಾರೆ. ನಟರಾದ ಹೃತಿಕ್ ರೋಷನ್ ಮತ್ತು ಸುಸ್ಸಾನೆ ಮದುವೆಯಾಗಿ ಹಲವು ವರ್ಷಗಳ ಕಾಲ ಒಟ್ಟಿಗೆ ಇದ್ರು. ಕೆಲವು ವರ್ಷಗಳ ಹಿಂದೆ ವಿಚ್ಛೇದನ ಪಡೆದ್ರು. ಮಾಜಿ ಪತ್ನಿ ಸುಸಾನೆ ಅವರು ಹೃತಿಕ್ ರೋಷನ್ ಬಳಿ 400 ಕೋಟಿ ಜೀವನಾಂಶ ಕೇಳಿದ್ದರಂತೆ. ಈ ಪೈಕಿ ಆಕೆ 380 ಕೋಟಿ ಪಡೆದಿದ್ದಾರೆ ಎನ್ನಲಾಗಿದೆ. ಇವರದ್ದು ಬಾಲಿವುಡ್ನ ದುಬಾರಿ ಡಿವೋರ್ಸ್ ಆಗಿದೆ. ಸೌತ್ ಸಿನಿಮಾ ಇಂಡಸ್ಟ್ರಿಯ ನೃತ್ಯ ನಿರ್ದೇಶಕ ಹಾಗೂ ನಟ ಪ್ರಭುದೇವ ಕೂಡ ಎರಡು ಮದುವೆಯಾಗಿದ್ದಾರೆ. ಮೊದಲ ಪತ್ನಿ ರಮ್ಲತಾ 2011ರಲ್ಲಿ ಬೇರೆಯಾಗಲು ನಿರ್ಧರಿಸಿದರು. ಈ ದಂಪತಿ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಡಿವೋರ್ಸ್ ಬಳಿಕ ಪ್ರಭುದೇವ ಮಾಜಿ ಪತ್ನಿಗೆ 1 ಲಕ್ಷ ಹಣವನ್ನು ಜೀವನಾಂಶ ನೀಡಿದ್ದರಂತೆ. ಅಷ್ಟೇ ಅಲ್ಲದೆ 20-25 ಕೋಟಿ ಮೌಲ್ಯದ ಆಸ್ತಿ ಕೂಡ ಪತ್ನಿ ಹೆಸರಲ್ಲಿ ನಡೆದಿದ್ದಾರೆ ಎನ್ನಲಾಗ್ತಿದೆ. ಅರ್ಬಾಜ್ ಖಾನ್ ಮತ್ತು ಮಲೈಕಾ ಅರೋರಾ ಅವರ ವಿಚ್ಛೇದನ ಪಡೆದು ಹಲವು ವರ್ಷಗಳೇ ಕಳೆದರೂ ಇಬ್ಬರು ವಿಚಾರಗಳು ಇನ್ನೂ ಸುದ್ದಿ ಆಗ್ತಾನೆ ಇದೆ. ಅರ್ಬಾಜ್ ಮಲೈಕಾಗೆ 15 ಕೋಟಿ ಜೀವನಾಂಶ ನೀಡಿದ್ದರು. ಈ ದಂಪತಿಗೆ ಒಬ್ಬ ಮಗನಿದ್ದಾನೆ. ಮಲೈಕಾ ಅರ್ಜುನ್ ಕಪೂರ್ ಜೊತೆ ಡೇಟಿಂಗ್ ಮಾಡ್ತಿದ್ರು. ಇದೀಗ ಅರ್ಜುನ್ನಿಂದಲೂ ದೂರಾಗಿದ್ದಾರೆ ಎನ್ನಲಾಗ್ತಿದೆ. ಬಾಲಿವುಡ್ ನಟ ಸೈಫ್ ಅಲಿ ಖಾನ್ ಮತ್ತು ಅಮೃತಾ ಸಿಂಗ್ ಅವರ 13 ವರ್ಷಗಳ ದಾಂಪತ್ಯವನ್ನು ಸಹ ಕೊನೆಗೊಳಿಸಿದ್ರು. ಸೈಫ್ ಪತ್ನಿಗೆ 5 ಕೋಟಿ ಜೀವನಾಂಶ ನೀಡಿದ್ದರು. ಇಂದಿಗೂ ಪತ್ನಿಗೆ ತಿಂಗಳಿಗೆ 1 ಲಕ್ಷ ರೂಪಾಯಿ ಕೊಡುತ್ತಾರೆ ಎನ್ನಲಾಗಿದೆ. ಅಮೃತಾ ಸಿಂಗ್ ಬಳಿಕ ಸೈಫ್ ಕರೀನಾ ಕಪೂರ್ ಅವರನ್ನು ವಿವಾಹವಾದರು. ಸಂಜಯ್ ದತ್ ಅವರ ಮೊದಲ ಪತ್ನಿ ರಿಯಾ ಪಿಳ್ಳೈ ವಿಚ್ಛೇದನ ಕೂಡ ದುಬಾರಿಯಾಗಿತ್ತು. ವಿಚ್ಛೇದನದ ನಂತರ ಮಗಳು ಹಾಗೂ ಮೊದಲ ಪತ್ನಿಯ ಎಲ್ಲಾ ಖರ್ಚುಗಳನ್ನು ಸಂಜಯ್ ದತ್ ಹೊತ್ತಿದ್ದರು.
ಸಂಜಯ್ ದತ್ ಅವರು ನೀಡಿದ ಜೀವನಾಂಶದ ಮೊತ್ತವನ್ನು ಇನ್ನೂ ಬಹಿರಂಗಪಡಿಸಿಲ್ಲ.